Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾವು ಚಪಾತಿ ಮಾಡಿದಾಗ ಅಥವಾ ಯಾವುದಾದ್ರು ನಾನ್ ವೆಜ್ಜು ಫಿಶ್ಶು ಫ್ರೈ ಮಾಡಿದಾಗ ಈ ಗ್ಯಾಸೊಂದು ಸ್ಟವ್ ಎಲ್ಲ ತುಂಬ ಗಲೀಜಾಗಿರುತ್ತೆ, ಎಣ್ಣೆ ಆಗಿರುತ್ತೆ. ಅಂಥ ಟೈಮಲ್ಲಿ ತುಂಬ ಬನಾನಗಳನ್ನ ನೀವೇನಾದ್ರು ಬಾಳೆಹಣ್ಣನ್ನು ಮನೇಲಿ ತಿಂದಾಗ ಅದ್ರ ಸಿಪ್ಪೆನ ಎಸೆಯೋಕ್ಕೆ ಹೋಗಬೇಡಿ. ಅದರಿಂದ ತುಂಬ ಯೂಸ್ ಇದೆ. ನಮ್ಮ ಸ್ಕಿನ್ಗೂ ಕೂಡ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಸಿಪ್ಪೆನ ಎಲ್ಲೆಲ್ಲಿ ಬ್ಲ್ಯಾಕ್ ಇದೆ ಅಲ್ಲೆಲ್ಲ ಅದು ಕಾಲಕ್ರಮೇಣವಾಗಿ ಬ್ಲ್ಯಾಕ್ ಎಲ್ಲ ಕಮ್ಮಿ ಆಗುತ್ತೆ. ಅದೇ ರೀತಿ ನೋಡಿ, ಈ ಸ್ಟವ್ನು ಅಷ್ಟೇ, ನಾನು ಅದ್ರ ಮೇಲ್ಗಡೆ ಎಣ್ಣೆ ಜಿಡ್ಡಿತ್ತಲ್ಲ ಅದನ್ನೆಲ್ಲ ತಿಕ್ತೆ. ತಿಕ್ಕಾದ್ಮೇಲೆ ಒಂದು ಒಳ್ಳೆ ಬಟ್ಟೆ ತೊಗೊಂಡು ಮಡಿ ಬಟ್ಟೆನ ನೀಟಾಗಿ ಕ್ಲೀನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ನಾನು ಯಾವುದೇ ರೀತಿ ಸೋಪ್ ಆಗಿರ್ಬೋದು, ಸರ್ಪ್ ಆಗಿರ್ಬೋದು ಏನೂ ಹಾಕಿಲ್ಲ, ಬಾಳೆಹಣ್ಣಿನ ಸಿಪ್ಪೆಯಿಂದನೇ ಕ್ಲೀನ್ ಮಾಡಿರೋದು. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಮೊಬೈಲ್ ಚಾರ್ಜರ್ ವೈರು ಈ ರೀತಿ ಸಿಕ್ಸ್ದಾಗ ಅವಾಗ ಅವಾಗ ಬಿದ್ದೋಗ್ತಾ ಇರುತ್ತೆ. ಅಂಥ ಟೈಮಲ್ಲಿ ನಾವೇನು ಮಾಡಬೇಕು ಅಂದರೆ, ಬಟ್ಟೆ ಒಗೆಯೋ ಒಣಗಾಕೋ ಕ್ಲಿಪ್ ಇರುತ್ತಲ್ಲ, ಆ ಕ್ಲಿಪ್ಪನ್ನು ಈ ರೀತಿ ಆ ಪ್ಲಕ್ಗೆ ನೀಟಾಗಿ ಈ ಥರ ಗಮ್ ಟೇಪಿಂದ ಹಾಕಿ ಅದ್ರ ಮೇಲೆ ನೀಟಾಗಿ ಇಡೋದ್ರಿಂದ ಸೇಫಾಗಿರುತ್ತೆ, ಯಾವುದೇ ರೀತಿ ಏನೂ ಆಗಲ್ಲ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಈ ಸ್ವಿಚ್ಗಳು ತುಂಬ ಗಲೀಜಾಗಿರುತ್ತೆ. ಅಡುಗೆ ಮಾಡಬೇಕಾದ್ರೆ ನಾವೆಲ್ಲ ಅದೇ ಕೈಲೆಲ್ಲ ಮುಟ್ಟಿ ಮುಟ್ಟಿ ಅಂಥ ಟೈಮಲ್ಲಿ ಕೊಬ್ಬರಿ ಎಣ್ಣೆ ಇರುತ್ತಲ್ಲ, ನಿಮ್ಮನೆ ಕೊಬ್ಬರಿ ಎಣ್ಣೆನ ತೊಗೊಂಡು ಕಾಟನ್ ತೊಗೊಂಡು ಕ್ಲೀನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಸೂಜಿ ಕೆಲವೊಂದು ಸಲ ಈ ರೀತಿ ಚುಚ್ಚಕ್ಕೆ ಹೋದಾಗ ಬಟ್ಟೆಗೆ ಅದು ಚುಚ್ಚಕ್ಕೆ ಆಗಲ್ಲ, ಸರಿಯಾದ ರೀತಿ ಸ್ಟಿಚ್ ಮಾಡೋಕ್ಕೂ ಆಗಲ್ಲ. ಅಂಥ ಟೈಮಲ್ಲಿ ನಾವೇನು ಮಾಡಬೇಕು ಅಂದರೆ, ನಮ್ಮನೆ ನೈನ್ ಕಟರ್ ಇರುತ್ತಲ್ಲ, ಆ ನೈನ್ ಕಟರ್ನ ತೊಗೊಂಡು ಅದರಲ್ಲಿ ಉಗುರನ್ನ ಶಾರ್ಪ್ ಮಾಡೋಕ್ಕೆ ಕೊಟ್ಟಿರ್ತಾರೆ. ಅದರಲ್ಲಿ ನಾವು ಈ ಸೂಜಿನ ಶಾರ್ಪ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ನೀಟಾಗಿ ಶಾರ್ಪ್ ಆಗುತ್ತೆ, ಬೇಗನೆ ಹೊಲಿಗೆನೂ ಕೂಡ ಹಾಕ್ಬೋದು. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ಕೋತಾ ಇದ್ದೀರಾ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ಸೀರೆನ ನಾವು ಮಡಚಬೇಕಾದ್ರೆ ಬ್ಲೌಸ್ ಜೊತೆನೇ ನಾವು ಸೀರೆನ ಮಡಿಸ್ಬೋದು, ತುಂಬ ಚೆನ್ನಾಗಿ ನೀಟಾಗಿ ಮಡಚ್ಬೋದು. ಹೀಗೆ ಮಾಡೋದ್ರಿಂದ ಕಬೋರ್ಡ್ಗಳಲ್ಲಿ ಜಾಗ ತುಂಬ ಬೇಕು ಅನ್ಸಲ್ಲ. ಯಾಕಂದರೆ ಈ ರೀತಿಯೇ ಸೀರೆ ಮತ್ತು ಬ್ಲೌಸನ್ನು ಮಡ್ಚಿಡೋದ್ರಿಂದ ನಾವೆಲ್ಲರ ಫಂಕ್ಷನ್ಗೆ ಹೋಗ್ಬೇಕು ಅಂದಾಗ ಅರ್ಜೆಂಟಾಗಿ ಬ್ಲೌಸ್ ಒಂದು ಕಡೆ ಸೀರೆ ಒಂದು ಕಡೆ ಇರುತ್ತೆ. ಈ ರೀತಿ ಮಡ್ಚಿಡೋದ್ರಿಂದ ಎರಡೂ ಕೂಡ ಒಟ್ಟಿಗೆ ಇರುತ್ತೆ, ನಮಗೆ ಸಮಯನೂ ಕೂಡ ಸೇವ್ ಆಗುತ್ತೆ. ಅದೇ ರೀತಿ ತುಂಬ ಈಸಿಯಾಗಿ ನಾವು ಈ ರೀತಿ ಇಟ್ಕೊಳ್ಳೋದ್ರಿಂದ ಕಬೋರ್ಡಲ್ಲಿ ಜಾಗನೂ ಕೂಡ ಸೇವ್ ಆಗಿ ತುಂಬ ಸ್ಯಾರಿಗಳನ್ನ ಈ ರೀತಿ ಮಡ್ಚಿಟ್ಕೋಬೋದು. ಈ ಟ್ರಿಕ್ಸ್ ನಿಮಗೂ ಇಷ್ಟ ಆಗಿದ್ರೆ ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಸುಮಾರು ಥರ ಸ್ಯಾರಿಗಳನ್ನ ಮಡಿಸಿಡ್ಬೋದು. ಹೀಗೆ ಮಡಿಸಿಡೋದ್ರಿಂದ ಒಂದು ಬೀರು ಆಗಿರ್ಬೋದು ಅಥವಾ ಕಬೋರ್ಡ್ಗಳಾಗಿರ್ಬೋದು ಅಥವಾ ಟ್ರಂಕ್ ಆಗಿರ್ಬೋದು, ತುಂಬ ಜಾಗ ಸೇವ್ ಆಗುತ್ತೆ. ಈ ರೀತಿ ನೋಡಿ, ಬ್ಲೌಸು ಮತ್ತು ಸ್ಯಾರಿನೂ ಕೂಡ ಒಟ್ಟಿಗೆ ನಾವು ಜೋಡಿಸಿ ಇಡ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ವೀಡಿಯೋಸಲ್ಲಿ ಇನ್ನು ಬೇರೆ ರೀತಿ ನಾನು ಸೀರೆನ ಮಡಿಸೋದನ್ನು ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಮನೆಗಳಲ್ಲಿ ಮಕ್ಕಳಾಗಲಿ ಅಥವಾ ದೊಡ್ಡವರಾಗಲಿ ಹರಳೆಣ್ಣೆ ಹಾಕ್ಕೊಂಡು ರಾತ್ರಿ ಮನಿಕೋತಾರೆ. ಆವಾಗ ಪಿಲ್ಲೋ ಕವರೆಲ್ಲ ತುಂಬ ಗಲೀಜಾಗುತ್ತೆ, ವಾಶ್ ಮಾಡೋಕ್ಕೆ ತುಂಬ ಕಷ್ಟ. ಅಂಥ ಟೈಮಲ್ಲಿ ನಿಮ್ಮ ಮನೆ ಏನಾದರೂ ವೇಸ್ಟು ಟೀ ಶರ್ಟ್ಗಳು ಇರುತ್ತಲ್ವ, ಆ ಟೀ ಶರ್ಟ್ನ ಪಿಲ್ಲೋ ಕವರ್ಗಳ ಮೇಲ್ಗಡೆ ಹಾಕ್ಬಿಟ್ಟು ಮಲಗೋದ್ರಿಂದ ಯಾವುದೇ ರೀತಿ ಜಿಡ್ಡಂಶನೂ ಇರಲ್ಲ. ಟೀ ಶರ್ಟ್ಗೆ ಎಲ್ಲ ರೀತಿ ಜಿಡ್ಡು ಅಂಟ್ಕೊಳ್ಳುತ್ತೆ ಎಣ್ಣೆದು, ನೀಟಾಗೂ ಕೂಡ ಪಿಲ್ಲೋ ತುಂಬ ಚೆನ್ನಾಗೂ ಕಾಣಿಸುತ್ತೆ, ಒಂಥರ ಲುಕ್ಕಾಗೂ ಚೆನ್ನಾಗಿರುತ್ತೆ. ನೋಡಿ, ಈ ಟಿಪ್ಸ್ನ ನೀವು ಕೂಡ ಮನೇಲಿ ಫಾಲೋ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ ಯಾರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ, ಎಲ್ಲರೂ ಕೂಡ ವಿಡಿಯೋಸ್ ನೋಡ್ತಾರೆ ಬಟ್ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ. ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. Thank you so much.